ದಾಂಡೇಲಿಯ ಪಾಟೀಲ್ ಆಸ್ಪತ್ರೆಯಲ್ಲಿ ಯಶಸ್ವಿ ಶಸ್ತ್ರಚಿಕಿತ್ಸೆಯ ಮೂಲಕ ಹೊರತೆಗೆದ ವೃದ್ಧೆಯ ಹೊಟ್ಟೆಯಲ್ಲಿದ್ದ ಬೃಹತ್ ಕ್ಯಾನ್ಸರ್ ಗಡ್ಡೆ. dandeli ನಗರದ ಪಾಟೀಲ್ ಆಸ್ಪತ್ರೆಯಲ್ಲಿ ಹಿರಿಯ ವೈದ್ಯರಾದ ಡಾಕ್ಟರ್ ಮೋಹನ್ ಪಾಟೀಲ್ ಅವರ ನೇತೃತ್ವದಲ್ಲಿ ವೃದ್ಧೆಯ ಹೊಟ್ಟೆಯಲ್ಲಿದ್ದ ಬೃಹತ್ ಗಾತ್ರದ ಕ್ಯಾನ್ಸರ್ ಗಡ್ಡೆಯನ್ನು ಯಶಸ್ವಿ ಶಸ್ತ್ರಚಿಕಿತ್ಸೆಯ ಮೂಲಕ ಹೊರತೆಗೆದು ವೃದ್ಧೆಯ ಜೀವ ಉಳಿಸಿದ ಸಾಹಸಿಕ ಹಾಗೂ ಸಮಯೋಚಿತ ಘಟನೆಯೊಂದು ಇಂದು ಸೋಮವಾರ ಬೆಳಿಗ್ಗೆ ಹನ್ನೊಂದುವರೆ ಗಂಟೆ ಸುಮಾರಿಗೆ ನಡೆದಿದೆ. ಅವರು ವೃದ್ಧೆ ತಾಯಿ ತನ್ನ ಹೊಟ್ಟೆಯಲ್ಲಿದ್ದ ನಾಲ್ಕು ಕೆಜಿ ಆರುನೂರು ಗ್ರಾಂ ತೂಕದ ಬೃಹತ್ ಕ್ಯಾನ್ಸರ್ ಗಡ್ಡೆಯಿಂದ ತೀವ್ರ ನೊಂದುಕೊಂಡಿದ್ದರು. ದಿನ ಉರುಳಿದಂತೆ ಅನಾರೋಗ್ಯ ತೀವ್ರ ಕಾಡಲಾರಂಭಿಸಿತು. ಏನೇ ಅನಾರೋಗ್ಯಗೊಂಡರೂ ಪಾಟೀಲ್ ಆಸ್ಪತ್ರೆಯ ಡಾಕ್ಟರ್ ಮೋಹನ್ ಪಾಟೀಲ್ ಅವರಲ್ಲಿಯೇ ಚಿಕಿತ್ಸೆಗೆ ಬರುವ ಆ ಅಮ್ಮ ಎರಡು ದಿನಗಳ ಹಿಂದೆ ಪಾಟೀಲ್ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಬಂದಿದ್ದರು. ಚಿಕಿತ್ಸೆಗೆ ಬಂದ ಆ ವೃದ್ಧೆ ತಾಯಿಯನ್ನು ಎಲ್ಲ ರೀತಿಯಿಂದ ಡಾಕ್ಟರ್ ಮೋಹನ್ ಪಾಟೀಲ್ ಅವರು ಪರೀಕ್ಷಿಸಿದರು. ಸ್ಕ್ಯಾನಿಂಗ್ ಸೇರಿದಂತೆ ಇನ್ನಿತರ ಪರೀಕ್ಷೆಯ ನಂತರ ವೃದ್ಧೆಯ ಹೊಟ್ಟೆಯ ಒಳಗಡೆ ಬೃಹತ್ ಪ್ರಮಾಣದ ಗಡ್ಡೆ ಇರುವುದು ಪತ್ತೆಯಾಗಿದೆ. ತಕ್ಷಣವೇ ಡಾಕ್ಟರ್ ಮೋಹನ್ ಪಾಟೀಲ್ ಅವರು, ಅಮ್ಮ, ಹೊಟ್ಟೆಯ ಒಳಗಡೆ ಗಡ್ಡೆ ಇದೆ, ಶಸ್ತ್ರಚಿಕಿತ್ಸೆ ಮಾಡಿಸಬೇಕು, ಧಾರವಾಡ ಇಲ್ಲವೇ ಹುಬ್ಬಳ್ಳಿಯ ಆಸ್ಪತ್ರೆಗೆ ಹೋಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿಕೊಳ್ಳಿ ಎಂದು ಸಲಹೆಯನ್ನು ನೀಡಿದ್ದರು. ಡಾಕ್ಟರ್ ಮೋಹನ್ ಪಾಟೀಲ್ ಅವರ ಸಲಹೆಯನ್ನು ಕೇಳಿದ ಆ ವೃದ್ಧೆ, ಏನೇ ಆಗಲಿ ನಾನು ಬದುಕಿದ್ದರೂ ಇಲ್ಲೇ, ಸತ್ರು ಇಲ್ಲೇ, ಹಾಗಾಗಿ ಶಸ್ತ್ರಚಿಕಿತ್ಸೆ ನೀವೇ ಮಾಡಬೇಕೆಂದು ಡಾಕ್ಟರ್ ಮೋಹನ್ ಪಾಟೀಲ್ ಅವರಿಗೆ ಮನವಿಯನ್ನು ಮಾಡಿದರು. ಆ ವೃದ್ಧೆಯ ಮಾತೃ ಹೃದಯದ ಮನವಿಗೆ ಮತ್ತು ವೃದ್ಧೆಯ ಕುಟುಂಬಸ್ಥರ ವಿನಂತಿಯ ಮೇರೆಗೆ ಆ ವೃದ್ಧೆಯನ್ನು ಭಾನುವಾರ ಚಿಕಿತ್ಸೆಗೆ ದಾಖಲಿಸಿಕೊಂಡು ಇಂದು ಮಾಡಬೇಕಾದ ಶಸ್ತ್ರಚಿಕಿತ್ಸೆಗೆ ಸಂಬಂಧಿಸಿದಂತೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಯಿತು. ಇಂದು ಸೋಮವಾರ ಬೆಳಿಗ್ಗೆ ಡಾಕ್ಟರ್ ಮೋಹನ್ ಪಾಟೀಲ್ ಅವರು ಸುಪುತ್ರ ಡಾಕ್ಟರ್ ತನ್ಮಯ್ ಪಾಟೀಲ್, ಅರವಳಿಕೆ ತಜ್ಞ ಡಾಕ್ಟರ್ ಸೈಯದ್ ಗೌಸ್ ಸೈಯದ್ ಸಾಹೇಬ್, ಲ್ಯಾಬ್ ತಂತ್ರಜ್ಞ ಈಶ್ವರ್ ಪೂಜಾರಿ ಮತ್ತು ಓಟಿ ವಿಭಾಗದ ನರ್ಸ್ ಸಿಬ್ಬಂದಿಗಳ ತಂಡದ ಜೊತೆ ಸೇರಿ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ವೃದ್ಧೆಯ ಹೊಟ್ಟೆಯ ಒಳಗಡೆ ಇದ್ದ ಬರೋಬ್ಬರಿ ನಾಲ್ಕು ಪಾಯಿಂಟ್ ಆರು ಕಿಲೋ ತೂಕದ ಗಡ್ಡೆಯನ್ನು ಹೊರತೆಗೆದು ವೃದ್ಧೆಯ ಜೀವವನ್ನು ಉಳಿಸಿ ನಗರದ ವೈದ್ಯ ಲೋಕದಲ್ಲಿ ಇತಿಹಾಸವನ್ನು ಮೆರೆದಿದ್ದಾರೆ. ಇದೀಗ ವೃದ್ಧೆಯ ಕುಟುಂಬಸ್ಥರಲ್ಲಿ ಹರ್ಷ ವ್ಯಕ್ತವಾಗಿದೆ. ಈ ಹಿಂದೆಯೂ ಡಾಕ್ಟರ್ ಮೋಹನ್ ಪಾಟೀಲ್ ಅವರು ಯಶಸ್ವಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಅನೇಕರ ಪ್ರಾಣವನ್ನು ಉಳಿಸುವ ಮೂಲಕ ಜೀವ ಉಳಿಸಿದ ಪುಣ್ಯ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದರ ಮೂಲಕ ಜನಮನದ ಹೃದಯವನ್ನು ಗೆದ್ದ ವೈದ್ಯರಾಗಿ ಎಲ್ಲರ ಗೌರವ ಮತ್ತು ಅಭಿಮಾನಕ್ಕೆ ಪಾತ್ರರಾಗಿದ್ದಾರೆ.
ಒಂದು ಎಪ್ಪತ್ತು ವರ್ಷ ಹೆಣ್ಮಗಳು ಹೋದ ವಾರ ಹೊಟ್ಟೆ ನೋವು ಮತ್ತು ಹೊಟ್ಟೆ ಉಬ್ಬರ ಅಂತೇಳಿ ಬಂದಿದ್ರು.
ಆಮೇಲೆ ಅವರಿಗೆ ಪರೀಕ್ಷೆ ಮಾಡಿದಾಗ ಒಂದು ದೊಡ್ಡ ಗಡ್ಡೆ ಹೊಟ್ಟೆಯಾಗ ಇದ್ದಿದ್ದ ಅಂತ ಗೊತ್ತಾಯ್ತು. ಆಮೇಲೆ ಅವ್ರಿಗೆ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮತ್ತು ಸಿ ಟಿ ಸ್ಕ್ಯಾನಿಂಗ್ ಹಾಗೆ ಬ್ಲಡ್ ಟೆಸ್ಟಿಂಗ್ ಮಾಡಿದಾಗೆ ಅವ್ರಿಗೆ ದೊಡ್ಡ ಓವೇರಿಯನ್ ಕ್ಯಾನ್ಸರ್ ಟ್ಯೂಮರ್ ಇದೆ ಅಂತ ಗೊತ್ತಾಯ್ತು. ಅವ್ರಿಗೆಲ್ಲ ಬಾಕಿ ಪರೀಕ್ಷಾ ಮಾಡಿ ಇವತ್ತು ಅವರ ಮೇಲೆ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆ ಮಾಡಿದ್ದೇವೆ. ಪೇಷಂಟ್ ಆರಾಮಿದ್ದಾರೆ. ಈ ಟ್ಯೂಮರ್ ಸೈಜ್ ಸೈಜ್ ಭಾಳ ದೊಡ್ಡದಿದೆ ಹಾಗೂ ವೇಟ್ ನಾಲ್ಕೂವರೆ ಕೆ ಜಿ ಇದೆ. ಮತ್ತು ಅದು ಟ್ಯೂಮರ್ ಫುಲ್ ಆಗಿ ಸಕ್ಸಸ್ಫುಲ್ಲಿ ತೆಗೆದಿದ್ದ ತೆಗೆದಿದ್ದಿದೆ. ಸೊ ಪೇಷಂಟ್ ಪೂರಾ ಆರಾಮ್ ಆಗುತ್ತೆ.
ಈಗೇನು ಎಷ್ಟು ದಿನ ಇರ್ಬೇಕು ಸರ್?
ಹೌದು, ಒಂದು ವಾರ ಇರಬೇಕು ಇಲ್ಲಿ.
ನಮ್ಗೆ ಬಹಳ ಆಶ್ಚರ್ಯ ಅಂತ ಹೇಳಿದ್ರೆ, ಆ, ಎಪ್ಪತ್ತು ವರ್ಷದ ಅಮ್ಮ ಆ, ಯ- ಯಾವ ಧೈರ್ಯ ಮಾಡಿದ್ರಿ ಸರ್? ಜೊತೆಗೆ ಅವರ ಅವರು ಸೇವ್ ಆಗ್ಬೇಕು, ಆ ಗಡ್ಡೆನೂ ತೆಗಿಬೇಕು.
ಹೌದು.
ಒಂಥರ ಆ, ಇದು ಒಂದು ಜೀವದ ಜೊತೆ ಬಹಳ ದೊಡ್ಡ ಒಂದು ಚಾಲೆಂಜಿಂಗ್ ಕಾರ್ಯ ಅಂತ ಹೇಳ್ಬೋದು.
ಹಾ, ಹೌದು, ಅಲ್ಲೇ ದಾಂಡೇಲಿದವರು, ಅವರು ಪರಿಚಯ ಇದ್ದವರು. ಅವ್ರಿಗೆ ನಮ್ಮ ಮೇಲೆ, ನಮ್ಮ hospital ಬಗ್ಗೆ ತುಂಬಾ ವಿಶ್ವಾಸ ಇತ್ತು. ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ ಮೇಲೆ ರಿಸ್ಕು, ಆಮೇಲೆ ಮಾರ್ಬಿಡಿಟಿ, ಮಾರ್ಟಾಲಿಟಿ ಅಂತ ಹೇಳುತ್ತೇವೆ, ಅದೆಲ್ಲ ಎಕ್ಸ್ಪ್ಲೈನ್ ಮಾಡಿದ ಮೇಲೆ ಅವ್ರು ಇಲ್ಲೇ ಮಾಡ್ಕೋತೇವೆ, ಏನಾರ ಆಗಲಿ ನೀವು ಮಾಡಿ, ನಿಮ್ಮಲ್ಲಿ ತುಂಬಾ ನಮ್ದು ನಂಬಿಕೆ ಇದೆ ಹಾಗೆ ಹೇಳಿದಾಗೆ ನಾವು ಅದು ಡಿಸಿಷನ್ ತಗೊಂಡು ಇವತ್ತು ಅವ್ರಿಗೆ ಆಪರೇಷನ್ ಮಾಡಿದ್ವಿ.
ಎಷ್ಟು ದಿನ ಇಲ್ಲಿ ಅಡ್ಮಿಟ್ ಎಷ್ಟು ದಿನ ಮಾಡಿ ಮಾಡ್ಕೊಂಡ್ರಿ?
ನಿನ್ನೆನೆ ಬಂದ್ರು ಅವರು.
ನಿನ್ನೆ ಬಂದು ಇವತ್ತು ಎಷ್ಟು ಹೊತ್ತು ಬೇಕಾಯ್ತು ಸರ್ ಇಷ್ಟು ದೊಡ್ಡ ಗಡ್ಡೆ ಎರಡು ತಾಸು.
ಹೌದು. ಅದು ಎರಡು ತಾಸಾಯ್ತು. ಎಸ್.
ಜೊತೆಗೆ ನಿಮ್ಗೆ ಆ, ಈ ಕಾರ್ಯಕ್ಕೆ ಸಹಕಾರ?
ಹಾ, ನಮ್ಮ ಮಗ ತನ್ಮಯ, ಹಾಗೆ ನಮ್ಮ ಅಸಿಸ್ಟೆಂಟ್ ಈಶ್ವರ್ ಪೂಜಾರಿ, ಹಾಗೆ ಅದು ಭೂಲ ತಜ್ಞರು ಡಾಕ್ಟರ್ ಜಿ ಎಸ್ ಸೈಯದ್ ಅವರ, ನಾವು ಈ ನಾಲ್ಕು ಮಂದಿ ಟೀಮ್ ಕೂಡ ಹಾಗೂ ನಮ್ಮ ಓ ಟಿ ನರ್ಸ್, ಈ ಟೀಮ್ ಕೂಡ ನಾವು ಅದು ಆಪರೇಷನ್ ಮಾಡಿದ್ದೇವೆ.
Thank you sir.
Yes
ಬಹು ಒಂದು ತಾಯಿಯ ಜೀವವನ್ನು ಉಳಿಸಿದಂತಹ ಇದು ಪವಿತ್ರ ಸನ್ಮಂಗಲ ಸತ್ಕಾರ್ಯ ಅಂತ ನಾವು ಖಂಡಿತವಾಗಿ ಹೇಳ್ತೀವಿ. ಒಳ್ಳೇದಾಗ್ಲಿ ಸರ್, ಶುಭವಾಗ್ಲಿ.
yes
ಇಂತಹ ಆರೋಗ್ಯ ಸೇವೆ ತಮ್ಮ ಕಡೆಯಿಂದ, ತಮ್ಮ ಸುಪುತ್ರನ ಕಡೆಯಿಂದ ನಿರಂತರವಾಗಿ dandeli ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಜನತೆಗೆ ಸದಾ ಸಿಗುವಂತಾಗ್ಲಿ, ಸಿಗಬೇಕು ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ ಸರ್, ಧನ್ಯವಾದಗಳು.
thank you.